ನಮಸ್ಕಾರ. ಇವತ್ತೊಂದು ಗುಜರಾತಿ ಸ್ಪೆಷಲ್ ತಿಂಡಿ ಕಮ್ಹನ್ ದೋಕ್ಲಾ ಹೇಗೆ ಮಾಡೋದಂತ ನೋಡುವ. ಇದಕ್ಕೆ 1 ಕಪ್ ಕಡಲೆಬೇಳೆನ ರಾತ್ರಿಯೇ ನೆನೆಸಿ ಇಟ್ಕೊಳ್ಬೇಕು. ಬೆಳಿಗ್ಗೆ ಎದ್ದು ಅದನ್ನು ನಯವಾಗಿ ರುಬ್ಕೊಳ್ಬೇಕು. 2 ಚಮಚ ಹುಳಿ ಮೊಸರನ್ನು ಹಾಕಿ ಚೆನ್ನಾಗಿ ಕಲಸಿ ಮುಚ್ಚಿಡಬೇಕು. ಈ ತಿಂಡಿ ಮಾಡೋದಾದರೆ ಒಂದಿನ ಮುಂಚೆನೇ ಯೋಚನೆ ಮಾಡ್ಕೊಳ್ಬೇಕು. ಹಿಂದಿನ ದಿನ ರಾತ್ರಿ ನೆನೆಸಿದ್ರೆ ಮರುದಿನ ಸಂಜೆ ತಿಂಡಿಗೆ ಕರೆಕ್ಟ್ ಆಗ್ತದೆ. ಬೆಳಿಗ್ಗೆ ತಿಂಡಿಗೆ ಮಾಡೋದಾದರೆ ಅದೇ ಥರ ಮೊದಲೇ ನೆನೆಸ್ಕೊಳ್ಬೇಕು. ಒಂದು ಇಡ್ಲಿ ಅಟ್ಟಕ್ಕೆ ನೀರು ಹಾಕಿ ಒಳಗೊಂದು ಸ್ಟ್ಯಾಂಡ್ ಇಟ್ಟು ಬಿಸಿ ಮಾಡಲಿಕ್ಕೆ ಇಟ್ಕೊಳ್ಬೇಕು. ಈ ಬೆಳಿಗ್ಗೆ ನಾವು ಹುದುಗು ಹಾಕಿಟ್ಟ ಹಿಟ್ಟನ್ನು ಚೆನ್ನಾಗಿ ತಿರ್ಸ್ಕೊಳ್ಬೇಕು ಒಂದು 5 ನಿಮಿಷ. ಆಮೇಲೆ ಅದಕ್ಕೊಂದು ಅರ್ಧ ಚಮಚ ಅರ್ಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 2 ಚಮಚ ರವೆ, ಸಕ್ಕರೆ 1 ಚಮಚ, ಶುಂಠಿ ಮತ್ತು ಹಸಿಮೆಣಸನ್ನು ಕುಟ್ಟಿ ಇಟ್ಕೊಂಡಿದ್ದೇನೆ. ಪೇಸ್ಟ್ ಮಾಡಿಕೊಂಡ್ರೂ ಆಗ್ತದೆ. ಅದು ಒಂದು 2 ಚಮಚ ಹಾಕ್ಕೊಳ್ಳೋದು. ಈನೋ ಪ್ಯಾಕೆಟ್ ಸಿಗುತ್ತಲ್ಲ ಮೆಡಿಕಲ್ ಸ್ಟೋರ್ ಅಂಗಡಿಯಲ್ಲೆಲ್ಲ, ಅದು ಒಂದು ಸ್ಯಾಚೆ, ಅದರಲ್ಲಿ 1.5 ಚಮಚ ಪುಡಿ ಇರ್ತದೆ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬೇಕು. ಈನೋ ಪೌಡರ್ ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ಇಲ್ಲ ಅಂದರೆ ಬೆಂದ್ರ ಮೇಲೆ ಅಲ್ಲಲ್ಲಿ ಅಲ್ಲಲ್ಲಿ ಕೆಂಪು ಕೆಂಪಾಗಿ ಕಾಣ್ತದೆ, ಅದು ಚೆನ್ನಾಗಿ ಬರೋದಿಲ್ಲ. ಆಗ ಸರಿಯಾಗಿ ಗೊಟಾಯಿಸ್ಕೊಳ್ಬೇಕು ಅದಕ್ಕೆ. ಆಮೇಲೆ ಒಂದು 2 ಚಮಚ ಎಣ್ಣೆ ಹಾಕಿ ಕಲಿಸ್ಕೊಂಡ್ರೆ ಹಿಟ್ಟು ರೆಡಿ ಆಗ್ತದೆ. ನಾವು ಯಾವುದು ತಟ್ಟೆಯಲ್ಲಿ ಮಾಡ್ತೇವೋ ಅದಕ್ಕೊಂದು ಎಣ್ಣೆ ಹಚ್ಕೊಂಡು ರೆಡಿ ಮಾಡ್ಕೊಳ್ಬೇಕು. ಆಮೇಲೆ ಹಿಟ್ಟನ್ನು ಅದಕ್ಕೆ ಹಾಕಿ ಒಂದೆರಡು ಸಲ ಟ್ಯಾಪ್ ಮಾಡಿದರೆ ಅದರಲ್ಲಿರೋ ಗಾಳಿ ಅಂಶ ಎಲ್ಲ ಹೊರಗೋಗಿ ಕರೆಕ್ಟಾಗಿ ಕೂತ್ಕೊಳ್ತದೆ ಅದು ಹಿಟ್ಟು. ಆಮೇಲೆ ಹಬೆಯಲ್ಲಿ ಬೇಯಿಸಬೇಕು. ಅರ್ಧ ಗಂಟೆ ಬೇಯಿಸಿದ್ದೇನೆ. ಅದು ಬೇಯುವ ಹೊತ್ತಲ್ಲಿ ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಬೇಕು. ಇದಿರುವುದೇ ಅದೇ ಸ್ಪೆಷಲ್ ಇದರಲ್ಲಿ. ಮೇಲಿಂದ ಒಗ್ಗರಣೆ ಹಾಕಿದರೆ ತುಂಬ ರುಚಿಯಾಗಿರ್ತದೆ. ಬೆಳಿಗ್ಗೆ ತಿಂಡಿಗೆ, ಸಂಜೆ ತಿಂಡಿಗೆ ತುಂಬ ಚೆನ್ನಾಗಿರ್ತದೆ. ಮೊದಲಿಗೆ ಒಂದು ಸಕ್ಕರೆ ನೀರು ಮಾಡಿಕೊಳ್ಳುವ. ಅದಕ್ಕೆ ಹಾಕಲಿಕ್ಕೆ ಒಂದು ದೊಡ್ಡ ಚಮಚ ಸಕ್ಕರೆಗೆ ಒಂದು ಸ್ವಲ್ಪ ನೀರು ಹಾಕಿ ಕರಗಿಸಿ ಇಟ್ಕೊಳ್ಬೇಕು. ಬಾಣಲೆಗೆ ಒಂದು 1/4 ಕಪ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಹಸಿಮೆಣಸನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕಬೇಕು. 1 ಚಮಚ ಸಾಸಿವೆ, ಒಂದು ಅರ್ಧ ಚಮಚ ಜೀರಿಗೆ, ಚೂರೇ ಚೂರು ಇಂಗು, ಆಮೇಲೆ ನಾವು ಮಾಡಿಟ್ಕೊಂಡ ಶುಗರ್ ಸಿರಪ್ಪು ಹಾಕಿ ಒಂಚೂರು ಕುದಿಸಿದ್ರೆ ಆಯಿತು. ಅದು ಒಂದೇ ನಿಮಿಷ ಒಗ್ಗರಣೆ ರೆಡಿ ಆಯಿತು. ಈಗ ಬೆಂದ ದೋಕ್ಲವನ್ನು ಫುಲ್ ತಣ್ಣಗಾದ್ರ ಮೇಲೆ ಉಲ್ಟ ಮಾಡಿದರೆ ತಟ್ಟೆ ಮೇಲೆ ಈ ಥರ ಕರೆಕ್ಟಾಗಿ ಬಂದುಬಿಡುತ್ತದು. ಏನೂ ಅಂಟ್ಕೊಳ್ಳೋದು ಏನೂ ಆಗೋದಿಲ್ಲ, ಒಳ್ಳೆ ರೀತಿಯಲ್ಲಿ ಬರ್ತದೆ. ಆಮೇಲೆ ಅದನ್ನು ಚೌಕಾಕಾರ ಕಟ್ ಮಾಡಿಕೊಂಡು ಮೇಲ್ಗಡೆ ಕೊತ್ತಂಬರಿ ಸೊಪ್ಪು, ನಾವು ಮಾಡಿಕೊಂಡ ಒಗ್ಗರಣೆ ಮತ್ತು ತೆಂಗಿನಕಾಯಿ ತುರಿ ಹಾಕಿದರೆ ರುಚಿಕರವಾದ ದೋಕ್ಲಾ ಸಿದ್ಧವಾಯಿತು. ಒಮ್ಮೆ ಮಾಡಿ ನೋಡಿ, ಹೇಗಾಯ್ತಂತ ಕಮೆಂಟ್ ಮಾಡಿ ತಿಳಿಸಿ.
ಇಷ್ಟ ಆದರೆ ನನ್ನ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಳ್ಳೆ ಕೇಕ್ ಥರ ಬರ್ತದೆ, ಖಾರ ಕೇಕ್ ಅಂತೂ ಹೇಳ್ಬೋದು, ರುಚಿಯಾಗಿರ್ತದೆ. Thank you.